ಪ್ರಾರಂಭ ಮಾಡ್ತಾ ಇದ್ದಾರೆ. ಎಲ್ಲರ ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮುಖಾಂತರ.
ಸಾರಿಗೆ ಇಲಾಖೆಯಿಂದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ನಮ್ಮ ಶಾಪುರ್ ನಗರ ನಗರಸಭೆಯ ಸದಸ್ಯರು ಆಗಿರುವಂತಹ ಸಿದ್ದಣ್ಣ ಆರ್ಗೋಳ್ ಅವರು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ಅದೇ ರೀತಿಯಾಗಿ ಶಾಪುರ್ ಪೊಲೀಸ್ ಠಾಣಾ ಪಿಎಸ್ಐಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ, ಅವರು ಕೂಡ ನಾನು ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದು ಮತ್ತು ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿರುವಂತಹ ಹಗರಿಬೊಮ್ಮನಹಳ್ಳಿ ಚಾಲಕ ತರಬೇತಿ ಶಾಲೆಯಲ್ಲಿ ಸುಮಾರು ವರ್ಷಗಳಿಂದ ಕೆಕೆಆರ್ಟಿಸಿ ಚಾಲಕರಿಗೆ ಒಂದು ಉತ್ತಮ ತರಬೇತಿ ನೀಡಿ ಆ ಸಂಸ್ಥೆಗೆ ಒಂದು ಉತ್ತಮ ಚಾಲಕರನ್ನ ಸೃಷ್ಟಿ ಮಾಡಿ ಕೊಟ್ಟಿರ್ತಕ್ಕಂಥ ಮತ್ತು ಒಂದು ಸಂಸ್ಥೆಗೆ ಹೆಮ್ಮೆಯ ಮತ್ತು ಹೆಗ್ಗಳಿಕೆಗೆ ಪ್ರೀತಿ ಪಾತ್ರರಾಗಿರುವಂತಹ ಸನ್ಮಾನ್ಯ ಶ್ರೀ ಮರುಳಸಿದ್ದಯ್ಯ ಹಿರೇಮಠರವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ರಾಜ್ಯ ಉಪಾಧ್ಯಕ್ಷರು ಮತ್ತು ಬೆಳಗಾವಿ ವಿಭಾಗ ಮಟ್ಟದ ಉಸ್ತುವಾರಿಗಳಾದಂತಹ ಮತ್ತು ಈ ಕಾರ್ಯಕ್ರಮಕ್ಕೆ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿರುವಂತಹ ಸನ್ಮಾನ್ಯ ಶ್ರೀ ಬಸವರಾಜ್ ಪಂಡಿತ್ ಸರ್ ಕೂಡ ನಾನು ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನನಗೆ ಸ್ಫೂರ್ತಿ ತುಂಬಿ ಬೆನ್ನೆಲುಬಾಗಿ ನಿಂತು ಒಂದು ಕಾರ್ಯಕ್ರಮದ ರೂಪುರೇಷೆಗಳನ್ನ ಪ್ರತಿದಿನ ನನಗೆ ಮಾರ್ಗದರ್ಶಕರಾಗಿ ಬೆಂಬಲ ನೀಡತಕ್ಕಂತ ಎಸ್ ಕೆ ಪಬ್ಲಿಕ್ ಶಾಲೆಯ ಕಾರ್ಯದರ್ಶಿಗಳಾದಂತ ಸನ್ಮಾನ್ಯ ಶ್ರೀ ಭೀಮಗೌಡ ಬಿರಾದಾರ್ ಸರ್ ಕೂಡ ನಾನು ಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ಶಾಪೂರ್ ನಗರದಲ್ಲಿ ಪ್ರತಿಷ್ಠೆ ಶಾಲೆಯಾದಂತ ಎಸ್ ಎಂ ಸಿ ಜೈನ್ ಶಾಲೆಯ ಸಂಸ್ಥಾಪಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಂಗೇಲಲ್ ಮಗನ್ಲಾಲ್ ಜೈನ್ ಸಾಹೇಬ್ ಕೂಡ ನಾನು ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಪ್ರಾದೇಶಿಕ ಸಾರಿಗೆ ಕಚೇರಿ ಯಾದಗಿರಿಯ ಮೋಟಾರ್ ವಾಹನ ನಿರೀಕ್ಷಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಯ್ಯಳಪ್ಪ ಕಂಕೂರ್ ಸಾಹೇಬ್ ಕೂಡ ನಾನು ಸ್ವಾಗತವನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಘಟನೆಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶಂಕರ್ ಶಂಕರ್ ಸಿಂಗ್ ಅವರು ಕೂಡ ನಾನು ಸ್ವಾಗತವನ್ನು ಬಯಸುತ್ತೇನೆ.
ಸಮಸ್ಯೆಯಿಂದ ಹೇಗೆ ಬಳಲಿ ಅವರು ಮುಂದಿನ ಜೀವನವನ್ನು ಕಟ್ಕೊಳ್ಳೋದಕ್ಕಂತ ದುಸ್ತರ ಪಡ ಪಡ್ತಾ ಇದ್ದಾರೆ ಅಂತ.
ಇದರೊಟ್ಟಿಗೆ ನಾವು ಈ ಸಮೂಹ ಸಾರಿಗೆ ವಾಹನಗಳಲ್ಲೂ ಕೂಡ ಅಪಘಾತಗಳನ್ನು ನೋಡಿದ್ದೇವೆ. ಅನೇಕ ಸಂದರ್ಭಗಳಲ್ಲಿ ನನ್ನ ಅನುಭವದಲ್ಲಿ ನಾನು ಹೇಳಬೇಕು ಅಂದ್ರೆ, ಎಷ್ಟೋ ಜನ ಇಬ್ಬರು ತಂದೆ ತಾಯಿ ಅಪಘಾತದಲ್ಲಿ ಮರಣ ಹೊಂದಿ ಅವರ ಚಿಕ್ಕ ಮಗು ಹಾಗೆ ಬದುಕುಳಿದಿರ್ತದೆ. ಆ ಚಿಕ್ಕ ಮಗುವಿನ ಭವಿಷ್ಯ ಎಷ್ಟು ಹಾಳಾಗ್ತಾ ಇದೆ, ಇದು ಯಾರ ತಪ್ಪಿಂದ ಹಾಗೆ ಆಗ್ತಾ ಇದೆ, ಯಾಕಾಗಿ ಆಗ್ತಾ ಇದೆ, ಈ ವಿಷಯದಲ್ಲಿ ಪ್ರತಿಯೊಬ್ಬ ನಾಗರಿಕನು, ಈ ದೇಶದ ನಾಗರಿಕನು ನಾವು ಎಚ್ಚೆತ್ತು ರಸ್ತೆಯ ಮೇಲೆ ನಾವು ಸಂಚಾರ ಮಾಡಬೇಕಾಗಿದೆ. ಈ ಸಂಚಾರದ ಸಮಯದಲ್ಲಿ ಅನೇಕ ತಪ್ಪುಗಳನ್ನ, ಒಂದು ಉದಾಹರಣೆ, ಅಮಲಿನಲ್ಲಿ ನಾವು ವಾಹನವನ್ನು ಸಂಚಾರ ಮಾಡೋದು ಸರಿಯಾಗಿ.